ತೋರಣಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಉದ್ಘಾಟನೆ. ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನು ಉದ್ಘಾಟಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಮಾಜದ ಬಾಂಧವರು ಸೇರಿಕೊಂಡು ಈ ಭವನವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಸಮಾಜದ ಮುಖಂಡರಾದ ಭೀಮಾ ತಲ್ವಾರ್ ಅವರು ಮಾತನಾಡಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪ್ರಯತ್ನದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಭವನ ನಿರ್ಮಾಣ ಮಾಡಲಾಗಿದೆ. ಯಾವುದೇ ಸಭೆ ಸಮಾರಂಭಗಳಿಗೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳಿಗೆ ಈ ಭವನ ಉಪಯೋಗವಾಗಲಿ ಎಂದರು. ಬಳಿಕ ದಲಿತ ಸಮಾಜ ಬಾಂಧವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ತೋರಣಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣವಾಗಿರುವುದು ಸಂತಸದ ಸುದ್ದಿ. ಈ ಕಾರ್ಯಕ್ಕೆ ಅವಿರತವಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುಜಾತಾ ಸೊಲ್ಬನ್ನವರ್, ಸುರೇಶ್ ಘರ್ಬುಡೆ, ರೋಜಾಬಾಯಿ ತಲ್ವಾರ್, ತಮ್ಮಣ್ಣ ಘರ್ಬುಡೆ, ಮಹಾದೇವ್ ಯಾದಗುಡೆ, ರಾಮಗೌಡ ಕರ್ಗಾವೆ, ಬಾಲಕೃಷ್ಣ ದೊಡ್ಡಲಚ್ಚಪ್ಪಗೋಳ್, ಅನಿಲ್ ಪಾಟೀಲ್, ಬಸವರಾಜ್ ಮಾಳ್ಗೆ, ರಾಜು ಗೌರಾಗೋಳ್, ಕೃಷ್ಣಪ್ಪ ಜೋಗೆ, ಭೀಮಾ ಸತ್ಯಪ್ಪ ತಳವಾರ್, ಭೀಮಾ ರಾಮ ಬಡಿಗೇರ್, ಅಣ್ಣಪ್ಪ ಅಸುದೆ, ವೀರಭದ್ರ ಬಡಿಗೇರ್, ದುಂಡಪ್ಪ ಬಡಿಗೇರ್, ಸಹದೇವ್ ಯಾದಗುಡೆ, ಗಣಪತಿ ಜೀವನೆ, ಗೌರಪ್ಪ ಭಂಡಾರೆ, ಪುರಂದರ್ ಗೋಪಾಲ್ಗೋಳ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲಿಗೆ ನಾವು ಈ ತೋರ್ನಲ್ಲಿರತಕ್ಕಂಥ ಹಿರಿಯರ ಪಾದಕ್ಕೆ ವಂದಿಸಿ ಇವತ್ತೇನು ಮಾತಾಡ್ಬೇಕಂದ್ರೆ ನಮ್ಮದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನವನ್ನು ಇವತ್ತಿನ ದಿವಸ ನಾವು ಓಪನಿಂಗ್ ಸೆರೆಮನಿ ಇಟ್ಟುಕೊಂಡಿದ್ದೇವೆ. ಮತ್ತು ಓಪನಿಂಗ್ ಸೆರೆಮನಿಯಲ್ಲಿ ಭಾಗವಹಿಸೋಕಂತ ನಮ್ಮ ಜನ ಗ್ರಾಮ ಪಂಚಾಯತ್ ಜನಾಪುರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಬಂದು ನಮಗೆ ಇಲ್ಲಿ ಒಂದು ಎಲ್ಲರೂ ಒಟ್ಟಿಗೆ ಕೂಡಿ ಒಂದು ಓಪನಿಂಗ್ ಸೆರೆಮನಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಂತೆ ಓಪನಿಂಗ್ ಸೆರೆಮನಿ ಸಹ ಒಂದು ಒಳ್ಳೆಯ ರೀತಿಯಿಂದ ಮತ್ತು ವಿಜೃಂಭಣೆಯಿಂದ ಮತ್ತು ನಮ್ಮ ತೋರಣಲ್ಲಿರ್ತಕ್ಕಂಥ ದಲಿತ ಬಾಂಧವರು ಎಲ್ಲರೂ ಒಟ್ಟುಗೂಡಿ ಒಂದು ಎಲ್ಲರೂ ಭಾಗವಹಿಸಿ ಒಂದು ಓಪನಿಂಗ್ ಸೆರೆಮನಿ ನಾವು ಇವತ್ತಿನ ದಿವಸ ನಾವು ಇಟ್ಟುಕೊಂಡಿದ್ದೀವಿ. ಮತ್ತು ಇದಕ್ಕೆ ನಮಗೆ ಪ್ರಿಯಾಂಕಾ ಎಂ ಪಿ ಸಾಹೇಬರು ಪ್ರಿಯಾಂಕಾ ಜಾರಕಿಹೊಳಿ ಅವರು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮ ಅನುದಾನ ನಮ್ಮ ತೋರಣಹಳ್ಳಿ ಗ್ರಾಮಕ್ಕೆ ಸಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ ಕೊಟ್ಟರು. ಮತ್ತು ಅದು ನಮಗೆ ಯಾಕಂದ್ರೆ ಇಲ್ಲಿ ತೋರಣಹಳ್ಳಿಯಲ್ಲಿ ಒಂದು ಅವಶ್ಯಕತೆ ಇತ್ತು ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ. ಯಾಕಂದ್ರೆ ಯಾವುದೇ ಒಂದು ಸಂಘ ಸಂಸ್ಥೆಗಳು ಮೀಟಿಂಗ್ ಆಗಲಿ ಅಥವಾ ಯಾವುದೇ ಒಂದು ಕಾರ್ಯ ಚ ಕಾರ್ಯ ಕಾರ್ಯಕ್ರಮಗಳಾಗಲಿ ಅಥವಾ ಚಟುವಟಿಕೆಗಳು ನಾವು ಮಾಡಬೇಕು ಒಂದು ಯಾವುದೋ ಸ್ಥಳ ಇಲ್ಲದ ಕಾರಣ ನಮಗೆ ಒಂದು ನಮ್ಮ ಹಿರಿಯರ ಎಲ್ಲ ಕೂಡಿ ಒಂದು ಚರ್ಚೆ ಮಾಡಿಕೊಂಡು ಮತ್ತು ಒಂದು ನಮಗೊಂದು ಇಲ್ಲಿನ ತೋರಣಗೆ ಒಂದು ಭವನ ಸಮುದಾಯ ಭವನ ಬೇಕಾಗಿದೆ ಎಂಬುದಾಗಿ ನಾವು ಎಂ ಪಿ ಸಾಹೇಬ್ ಪ್ರಿಯಾಂಕಾ ಜಾರಕಿಹೊಳಿ ಹತ್ರ ನಾವು ಹೋದಾಗ ಅವರು ನಮ್ಗೆ ನಮ್ಮ ಮಾತಿಗೆ ಒಂದು ಸ್ಪಂದನೆ ಕೊಟ್ಟು ನಮ್ಮ ಹಿರಿಯರಿಗೆ ಒಂದು ಸ್ಪಂದನೆ ಕೊಟ್ಟು.
ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರು ಮಂಜೂರು ಮಾಡಿದ್ದಾರೆ ಮಾಡಿದರು. ನಮ್ಮ ಊರಿನ ಪರವಾಗಿ ಸಹ ಅವ್ರಿಗೆ ಧ- ಧನ್ಯವಾದಗಳನ್ನು ನಾವು ಹೇಳುತ್ತೇವೆ. ಮತ್ತು ಅದರಂತೆ ನಮ್ಮ ಇಲ್ಲಿ ನಾವು ಭವನ ಕಟ್ಟಬೇಕಾದ್ರೂ ಭೀ ಒಂದು ನಮ್ಮ ತೋರ್ನಲ್ಲಿ ಇರ್ತಕ್ಕಂಥ ಹಿರಿಯರು ಎಲ್ಲರೂ ಒಟ್ಟಿಗೂಡಿ ಆ ಜಾಗವನ್ನು ಇದ ಇದ ಮಾಡಿ ಒಂದು ಇಲ್ಲಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಟ್ಟಲಿಕ್ಕೆ ಆ, ನಮ್ಮ ಲೋಕೋಪಿ ಇಲಾಖೆ ಸಹ ಸಹಾಯ ಮಾಡಿತ್ತು. ಯಾಕಂದ್ರೆ ಅವ್ರ ಮುಖಾಂತರ ಒಂದು ಟೆಂಡರ್ ಮುಖಾಂತರ ಆಗಿ ಅದನ್ನು ಒಂದು ಇಲ್ಲಿ ಒಳ್ಳೆ ರೀತಿಯಿಂದ ಒಂದು ಸಮುದಾಯ ಭವನ ಕಟ್ಟಿಕೊಟ್ಟು ಒಂದು ನಮ್ಗೆ ಓಪನಿಂಗ್ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ. ಮತ್ತು ಇಲ್ಲಿ ನಮ್ಮ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಜನಾಪುರ ಪಂಚಾಯತ್ ಅಧ್ಯಕ್ಷರು ಆ, ಯ- ಅಧ್ಯಕ್ಷರಾದಂಥ ಸುಜಾತ ಸೊಲ್ಮನ್ ಅವರು ಮತ್ತು ಆ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಸುರೇಶಣ್ಣ ಗರ್ಬಡಿ ಅವರು ಮತ್ತು ಸದಸ್ಯರಾದಂಥ ತಮ್ಮಣ್ಣ ಗರ್ಬಡಿ ಆ, ಮತ್ತು ಬಾಳ್ಕಿ ದೊಡ್ಡ ಚಪ್ಪಗೋಳ್, ಆಮೇಲೆ ರೋಜಾಬಾಯಿ ತಳವಾರ್, ಆಮ ಬಸವರಾಜ್ ಮಾಳಿಗೆ, ಆಮೇಲೆ ಮಹಾದೇವ್ ಯಾದಗುಡೆ, ತಮ್ಮಣ್ಣ ಗರ್ಬುಡೆ, ಆಮೇಲೆ ಅನಿಲ್ ಪಾಟೀಲ್, ರಾಮಗೌಡ ಕರ್ಗಾವೆ, ಇನ್ನಿತರ ಒಬ್ಬ ಎಲ್ಲರೂ ಬಂದು ಒಂದು ಉಪಸ್ಥಿತರಿದ್ದು ಮತ್ತು ನಮ್ಮ ಹಿರಿಯರೆಲ್ಲರೂ ಕೂಡಿಕೊಂಡು ಒಂದು ಓಪನಿಂಗ್ ನಾವು ಅತಿ ವಿಜೃಂಭಣೆಯಿಂದ ಮಾಡಿರ್ತೀವಿ.
ಹ್ಞೂ ಸಾಕು. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಭೀಮಾ ಸತ್ಯಪ್ಪ ತಳವಾರು ಅಂತ ನಾವು ಈ ಸಮಯದಲ್ಲಿ ಹೇಳ್ಬೇಕು ಹೇಳ್ತೇವೆ. ಹ್ಮ್.
ಓಕೆ.
ನಮ್ಮ ತೋರಣಹಳ್ಳಿ ಗ್ರಾಮಕ್ಕೆ ಒಂದು ಡಾಕ್ಟರ್ ಅಂಬೇಡ್ಕರ್ ಭವನ ಬಹಳ ಅವಶ್ಯಕತೆ ಇತ್ತು.
ನಂತರ.
ಆದ ಕಾರಣ ಈ ಅವಶ್ಯಕತೆಯನ್ನು ಪೂರೈಸಿಕೊಳ್ಳೋದಕ್ಕಾಗಿ ಎಂ ಪಿ ಶಾಸಕರಾದಂಥ ಆ, ಪ್ರಿಯಾಂಕಾ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನಾವು ಒಂದು ಏಳೆಂಟು ಹತ್ತು ಮಂದಿ ಕೂಡಿ ಭೇಟಿಯಾದ್ವಿ. ಈ ಒಂದು ನಮ್ಮ ತೊಂದರೆಯ ಸಮಸ್ಯೆಗಳನ್ನು ಅವರು ಆಲಿಸಿ ನಮಗೆ ಅವರು ತಕ್ಷಣ ಇಪ್ಪತ್ತು ಲಕ್ಷ ರೂಪಾಯಿ ಈ ಒಂದು ಅಂಬೇಡ್ಕರ್ ಭವನ ಕಟ್ಟಲಿಕ್ಕೆ ಅವರು ಮಂಜೂರು ಮಾಡಿದರು. ಅವರು ಮಾಡಿದ್ದಕ್ಕಾಗಿ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ನಮ್ಮ ತೋರ್ನಾಳಿ ಗ್ರಾಮದ ವತಿಯಿಂದ, ನಮ್ಮ ದಲಿತ ಸಂಘದ ವತಿಯಿಂದ ಮತ್ತು ನಮ್ಮ ಈ ಎಲ್ಲ ಯುವಕರ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಲು ನಾನು ಬಯಸುತ್ತೇನೆ. ಮತ್ತು ಅದೇ ರೀತಿ ಇಲ್ಲಿಯ ಗ್ರಾಮದ ಎಲ್ಲ ಸದಸ್ಯರು ಮತ್ತು ಹಿರಿಯರು ಮತ್ತು ಅಕ್ಕ ತಂಗಿಯರು, ತಾಯಂದಿರು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಾವು ಓಪನಿಂಗ್ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಬಹಳ ಸಂತೋಷದಿಂದ ಅದರಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳಲು ಇಚ್ಛಿಸ್ತೇನೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಆ, ಮುಗಿಸುತ್ತೇನೆ.
ನಿಮ್ಮ ಹೆಸರು ಹೇಳ್ರಿ.
ವೀರಭದ್ರ ಲಗ್ಮಣ್ಣ ಬಡ್ಗೇರ್.
ಇಲ್ಲಿ ಸೇರಿದಂಥ ಎಲ್ಲ ಊರಿನ ಹಿರಿಯರಿಗೆ ಮತ್ತು ಉದ್ಘಾಟನೆ ಮಾಡಲಿಕ್ಕೆ ಬಂದಂಥ ಎಲ್ಲ ಅಧ್ಯಕ್ಷರು, ಸದಸ್ಯರಿಗೆ ನಾವು ವಂದನೆಗಳು ಹೇಳುತ್ತಾ, ಇವತ್ತು ವಿಶೇಷವಾದ ದಿನವಾಗಿದೆ ನಮ್ಮೆಲ್ಲರೂ ದಲಿತರಿಗೆ. ಯಾಕಂದರೆ ಇಲ್ಲಿ ಬಹಳ ಅವಶ್ಯಕತೆ ಇತ್ತು. ಈ ಅಂಬೇಡ್ಕರ್ ಸಮುದಾಯ ಭವನ ಒಂದು ಯಾವುದೇ ಕಾರ್ಯಕ್ರಮ ಮಾಡಬೇಕಾಗಿದ್ದರೆ ಸಮುದಾಯಕ್ಕೆ ಬಹಳ ಮಹತ್ವದಾಗಿತ್ತು. ಈ ಸಮುದಾಯಕ್ಕೆ ಒಂದು ಎಂ ಪಿ ಅಕ್ಕವರಿಗೆ ಪ್ರಿಯಾಂಕಾ ಜಾರಕಿಹೊಳಿಗೆ ಒಂದು ಮನವಿ ಮಾಡಿದ್ರು. ಆ ಅಕ್ಕವರಿಗೆ ಈ ಸ್ಪಂದನೆಗೆ ಸ್ಪಂದಿಸಿ ಅವರು ಈ ಕಟ್ಟಡಕ್ಕೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರು ಮಂಜೂರು ಮಾಡಿದ್ದಾರೆ. ಅದಕ್ಕಾಗಿ ಎಲ್ಲರೂ ಈ ಸಮಾಜ ವತಿಯಿಂದ ಅವರಿಗೆ ಧನ್ಯವಾದ ಹೇಳಿದ್ದಾರೆ. ಅದಕ್ಕಾಗಿ ಇವತ್ತಿನ ಎಲ್ಲ ಸೇರಿದಂಥ ಎಲ್ಲ ಜನರಿಗೆ ಈ ಸಮುದಾಯ ಮುಖಾಂತರ ವಂದನೆ ಸಲ್ಲಿಸ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ಗೌರಪ್ಪ ಜನಪ್ಪ ಭಂಡಾರಿ.